ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಮ್ ಖಾನ್ ಅವರು ಇಂದು ಜೊ- ಕೋಲಾರ ಜಿಲ್ಲೆಗೆ ಭೇಟಿಯನ್ನ ನೀಡಿದರು. ಮೊದಲು ಕೋಲಾರ ನಗರಸಭೆಯ ಕೆಂದೊಟ್ಟಿ ಗ್ರಾಮದ ಬಳಿ ಇರುವ ತ್ಯಾಜ್ಯ ನಿರ್ವಹಣಾ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಬಳಿಕ ಕೋಲಾರ ನಗರದ ಹಳೆ ಬಸ್ ನಿಲ್ದಾಣದ ಬಳಿ ಇರುವ ಇಂದಿರಾ ಕ್ಯಾಂಟೀನ್ಗೆ ಭೇಟಿಯನ್ನ ನೀಡಿದರು. ಒಂದು ಕೊರತೆಯನ್ನ ಆಲಿಸಿ ಬಳಿಕ ಕೋಲಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗಿಯಾಗಿದ್ದರು. ಸಭೆಯಲ್ಲಿ ಕೋಲಾರ ಜಿಲ್ಲೆಯ ಶಾಸಕರು ಹಾಗೂ ಎಂಎಲ್ಸಿಗಳು ಭಾಗಿಯಾಗಿದ್ದು, ಜಿಲ್ಲೆಯ ನಗರಸಭೆ ಹಾಗೂ ಪೌರಸಭೆಗಳ ಕಮಿಷನರ್ ಹಾಗೂ ಮುಖ್ಯ ಅಧಿಕಾರಿಗಳು ಸಹ ಭಾಗಿಯಾಗಿದ್ದರು. ಸಭೆ ನಂತರ ಮಾತನಾಡಿದ ಸಚಿವ ರಹೀಂ ಖಾನ್ ಅವರು, ನಗರೋತ್ಥಾನ ಯೋಜನೆಯಡಿಯಾಗಿರುವ ಕಾಮಗಾರಿಗಳ ಪ್ರಗತಿ ಸಾಕಷ್ಟು ಬೇಸರ ತರಿಸಿದೆ. ಒಂದು ತಿಂಗಳಲ್ಲಿ ಬಾಕಿ ಇರುವ ಕಾಮಗಾರಿಗಳನ್ನು ಮುಗಿಸುವಂತೆ ಸೂಚನೆ ನೀಡಲಾಗಿದೆ. ರಾಜ್ಯಾದ್ಯಂತ ಖಾತೆ ಹಾಗೂ ಮ್ಯುಟೇಷನ್ ಸಮಸ್ಯೆ ಇರುವಂತೆ ಕೋಲಾರ ಜಿಲ್ಲೆಯಲ್ಲೂ ಇದೆ. ಬೆಂಗಳೂರಿನಲ್ಲಿ ನೀಡುವ ಎ ಮತ್ತು ಬಿ ಖಾತೆಯನ್ನು ಇನ್ನು ಮುಂದೆ ರಾಜ್ಯಾದ್ಯಂತ ನೀಡುವ ಸಂಬಂಧ ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೆಸಲಾಗಿದೆ. ಇನ್ನು ಮೂರು ತಿಂಗಳಲ್ಲಿ ಖಾತೆ ಸಮಸ್ಯೆ ಬಗೆಹರಿಯಲಿದೆ ಎಂದರು. ಇನ್ನು ಟ್ರೇಡ್ ಲೈಸೆನ್ಸ್ ಇನ್ನು ಮುಂದೆ ವರ್ಷಕ್ಕೊಮ್ಮೆ ಲೈ ನವೀಕರಣ ಮಾಡುವಂತಿಲ್ಲ, ಐದು ವರ್ಷಕ್ಕೊಮ್ಮೆ ನವೀಕರಣ ಮಾಡುವ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಗುವುದು ಎಂದರು. ಇನ್ನು ರಾಜ್ಯದಲ್ಲಿ ತೆರಿಗೆ ವಸೂಲಿ ಸಂಬಂಧವಾಗಿ ಎನ್ಜಿಒ ಸಂಸ್ಥೆಗಳಿಗೆ ಗುತ್ತಿಗೆ ನೀಡಲು ಈಗಾಗಲೇ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಲಾಗಿದೆ. ಇನ್ನು ಕೋಲಾರ ಜಿಲ್ಲೆಯಲ್ಲಿ ಎರಡು ಕಡೆ ಹೊಸದಾಗಿ ಇಂದಿರಾ ಕ್ಯಾಂಟೀನ್ ತೆರೆಯಲಾಗುವುದು. ಹಿಂದಿನ ಸರ್ಕಾರದಲ್ಲಿ ಇಂದಿರಾ ಕ್ಯಾಂಟೀನ್ ಕಡೆಗಣಿಸಲಾಗಿತ್ತು, ಹಾಗಾಗಿ ಹೊಸದಾಗಿ ಟೆಂಡರ್ ಕರೆಯಲಾಗಿದೆ ಎಂದರು. ಇನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ಮುಖಂಡರ ಜೊತೆಗೆ ಚರ್ಚಿಸಿ ನಡೆಸಿದ ಸಚಿವ ರಿಟೆಕ್ ಇನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ಮುಖಂಡರ ಜೊತೆ ಚರ್ಚೆ ನಡೆಸಿದ ಸಚಿವ ರಹೀಂ ಖಾನ್ ಅವರು, ಎಲ್ಲರನ್ನ ಉದ್ದೇಶಿಸಿ ಮಾತನಾಡುವ ವೇಳೆ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸಿ ಬೇರೊಬ್ಬರಿಗೆ ಅಧಿಕಾರ ನೀಡಿದ್ದನ್ನ ಗಮನಿಸಿದ್ದೇನೆ. ಹಾಗಾಗಿ ಈ ಬಗ್ಗೆ ನಾನು ಈಗಾಗಲೇ ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ನಡೆಸಿದ್ದೇನೆ. ಇನ್ನು ಮುಂದೆ ಪಕ್ಷದ ಪರವಾಗಿ ಕೆಲಸ ಮಾಡಿದವರಿಗೆ ಮಾತ್ರ ಅಧಿಕಾರ ನೀಡುವ ಆಶಾಭಾವನೆ ಇದೆ ಎಂದರು. ರಹೀಂ ಖಾನ್ ಪೌರಾಡಳಿತ ಮತ್ತು ಹಜ್ ಖಾತೆಯ ಸಚಿವರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. Harshvardhan, N K S T four news bureau, Kolar.
ನಗರೋತ್ಥಾನಲ್ಲಿ ಎಷ್ಟು ಕೆಲಸ ಆಗಿದೆ, ಫಿಫ್ಟೀನ್ ಫೈನಾನ್ಸ್ನಲ್ಲಿ, ಎಸ್ ಎಫ್ ಸಿನಲ್ಲಿ, ಮತ್ತು ನಾವು ಬೆಳಗ್ಗೆಯಿಂದ ಫಸ್ಟ್ ಇಂದಿರಾ ಕ್ಯಾಂಟೀನ್ಗೆ ವಿಸಿಟ್ ಕೊಟ್ಟಿದ್ದೆವು ನಾನು, ಎಮ್ ಎಲ್ ಎ ಅವರು. ಆಮೇಲೆ ಎಷ್ಟು ಪರ್ಸೆಂಟೇಜ್ ಆಗಿದೆ, ಮುಂದೆ ಎಷ್ಟು ತಿಂಗಳಿನಲ್ಲಿ ಫಿನಿಶ್ ಮಾಡ್ತೀರಿ ಅಂತ ಎಲ್ಲ ರಿವ್ಯೂ ಮೀಟಿಂಗ್ ಆಗಿದೆ. ಸುಮಾರು ಕಡೆ ಒಳ್ಳೆ ರೀತಿಯಿಂದ ಆಗಿದೆ, ಇನ್ನು ಎರಡು ಮೂರು ಕಡೆ ಕೆಲಸ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅದ್ರ ಸಲುವಾಗಿ ಸ್ಟ್ರಿಕ್ಟ್ಲಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೆ, one months two months time ಕೊಟ್ಟಿದ್ದೆ. ಆ ಪೀರಿಯಡ್ನಲ್ಲಿ ಕೆಲಸ ಮುಗಿಸಿ ನಮ್ಗೆ ರಿಪೋರ್ಟ್ ಬರಬೇಕಂತ ಡಿ ಎಮ್ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೆ, ರಿಪೋರ್ಟ್ ಕೊಡಿಸ್ಬೇಕಂತ. ಮತ್ತು ಇನ್ನೊಂದು ಸಲ ಎಮ್ ಎಲ್ ಎ ಅವರು ಮೀಟಿಂಗ್ ಮಾಡ್ತಾರಂತ ಹೇಳಿದ್ದಾರೆ, ಒಂದು ವಾರ ಬಿಟ್ಟು ಮ ಸೋಮವಾರ ಮಂಜುನಾಥ್ ಅವರು ಮಾಡ್ತಾರೆ.
ಸೋಮವಾರ ಸೋಮವಾರ ಆಲ್ರೆಡಿ.
ಏನು ಕಂಪ್ಲೇಂಟ್ ಬಂದರೂ we take very serious action.
ಮತ್ತು ಬೇರೆ ರೀತಿಯಿಂದ ಈಗ ಹೊಸ ಎರಡು ಮೂರು ಸಮಸ್ಯೆ ಹೇಳಿದರು, ಪಬ್ಲಿಕ್ ಆಲ್ಸೋ ಹೇಳಿದ್ದಾರೆ, ಡಿಪಾರ್ಟ್ಮೆಂಟ್ನಲ್ಲಿ ಹೇಳಿದ್ದಾರೆ. ಅದು ಈ ಖಾತಾ ಮೋಟೇಷನ್ಸ್ನಲ್ಲಿ ಸುಮಾರು ತೊಂದರೆ ಇದೆ. ಅದು ನಿಜವಾಗಲೂ ಇಡೀ ಇಡೀ ಸ್ಟೇಟ್ನಲ್ಲಿ ಇದೆ ಈ ಖಾತಾ ಮತ್ತು ಮೋಟೇಷನ್ ಮಾಡಲಿಕ್ಕೆ ಮುನ್ಸಿಪಾಲ್ಟಿನಲ್ಲಿ. ಅದ್ರ ಸಲಗೆ ಇಡೀ ಸ್ಟೇಟ್ಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗಬೇಕಂತ ಕ್ಯಾಬಿನೆಟ್ನಲ್ಲಿ ಈ ಸಬ್ಜೆಕ್ಟ್ ತಂದು ನಾನು ಮತ್ತು ನಮ್ಮ ತಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬೈರತಿ ಸುರೇಶ್ ಅವರು ಮತ್ತು ಸುಮಾರು ಎಲ್ಲ ಮಿನಿಸ್ಟರ್ ಅವರು ಸಪೋರ್ಟ್ ಮಾಡಿದ್ದಾರೆ. ಏನಂತಂದರು, ಬೆಂಗಳೂರಿನಲ್ಲಿ ಹೆಂಗೆ ಎ ಖಾತಾ ಬಿ ಖಾತಾ ಕೊಡ್ತಾರೆ ಎಲ್ಲರಿಗೆ, ಈ ಥರ ಎಲ್ಲ ಇಡೀ ಸ್ಟೇಟ್ನಲ್ಲಿ ಎಲ್ಲರಿಗೆ ಎ ಖಾತಾ ಬಿ ಖಾತಾ ಕೊಡಬೇಕು. ಕೋಲಾರ್ನಲ್ಲಿ ಮಿನಿಮಮ್ ಅರ್ಧಕ್ಕಿಂತ ಜಾಸ್ತಿ ಎಲ್ಲರೂ ಮನೆ ಕಟ್ಟಿದ್ದಾರೆ, ಅಂಗಡಿ ಕಟ್ಟಿದ್ದಾರೆ, ಅವರಿಗೆ ಎಲ್ಲ ಫೆಸಿಲಿಟೀಸ್ ಬೇಕು. ರೋಡ್, ಡ್ರೈನ್, ಲೈಟ್, ನೀರು, ಆ ಥರ ಫೆಸಿಲಿಟೀಸ್ ಬೇಕು. ಬಟ್ ಅವರು ಟ್ಯಾಕ್ಸ್ ಕಟ್ಟೆಲ್ಲ ಹೊಂಟಿದ್ದಾರೆ. ಯಾಕಂದರೆ ಅವರಿಗೆ ಮೋಟೇಷನ್ ಇಲ್ಲ, ಮುನ್ಸಿಪಾಲ್ಟಿನಲ್ಲಿ ರಿಕಾರ್ಡ್ಸ್ ಇಲ್ಲ, ಅದ್ರ ಸಲಗೆ ಟ್ಯಾಕ್ಸ್ ಕೊಡೋದು ಹೊಂಟಿದ್ದಾರೆ. ಅದರಿಂದ ಟ್ಯಾಕ್ಸ್ಲಿಂದ ಡಿ ಡಿಪಾರ್ಟ್ಮೆಂಟ್ಗೆ ಲಾಸ್ ಇದೆ ಮತ್ತು ಪಬ್ಲಿಕ್ಗೆ ಆಲ್ಸೋ ತುಂಬ ಪ್ರಾಬ್ಲಮ್ ಇಶ್ಯೂ ಇದೆ. ಅದ್ರ ಸಲಗೆ ಅದು ಕ್ಲಿಯರ್ ಆಗಿದೆ. ಒಂದು ತ್ರೀ ಮಂತ್ಸ್ನಲ್ಲಿ ಇಡೀ ಕೋಲಾರ, ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೆ ಅದು ಎ ಖಾತಾ ಬಿ ಖಾತಾ ಅಂತ ಕೊಡೋದು ಸ್ಟಾರ್ಟ್ ಆಗ್ತದೆ. ಸೆಕೆಂಡ್ಲಿ ಮತ್ತು ಎಮ್ ಎಲ್ ಎ ಅವರು ನಾವು ಎಲ್ಲರೂ ಎಲ್ಲರಿಗೆ ಟ್ರೇಡ್ ಲೈಸೆನ್ಸ್ ಮೊದಲು ಟ್ರೇಡ್ ಟ್ರೇಡ್ ಲೈಸೆನ್ಸ್ ಮೊದಲು ಏನಿತ್ತು, ಒಂದು ವರ್ಷಕ್ಕೆ ವರ್ಷ ರಿನ್ಯೂವಲ್ ಇತ್ತು. ಈಗ ಆ ಥರ ಬೇಡ, ಮಿನಿಮಮ್ ಐದು ವರ್ಷ ಕೊಡಬೇಕು. ಅವರು ತಿ ಇಲ್ಲಿ ಬಂದು ಡಿಪಾರ್ಟ್ಮೆಂಟ್ನಲ್ಲಿ ತಿರ್ಗೋದು ಅದು ಕೆಲಸ ಮಾಡಬಾರ್ದು ಅಂತ. ಇದು ಟ್ರೇಡ್ ಲೈಸೆನ್ಸ್ಗೆ ಯಾರು ಏನೋ ಬಿಸ್ನೆಸ್ ಮಾಡಲಿ ಅವ್ರಿಗೆ ಐದು ವರ್ಷ ಕೊಡಬೇಕು ಮಿನಿಮಮ್ ಅಂತ, ಅದು ಒಂದು ಹೊಸದು ಆಗಿದೆ. ಮತ್ತು ಇಲ್ಲಿ ಟ್ಯಾಕ್ಸ್ನಲ್ಲಿ ಏನಾಗಿದೆ, ಒಂದು ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ, ಐದು ವರ್ಷ ಆಗಲಿ, ಅವ್ರು ಮೊದಲು ಒಂದು ಎರಡು ಅಂಗಡಿ ಇತ್ತು, ಬಿಲ್ಡಿಂಗ್ ಒಂದು ಫ್ಲೋರ್ದು ಇತ್ತು, ಈಗ ಐದು ಫ್ಲೋರ್, ಎರಡು ಫ್ಲೋರ್, ಮೂರು ಫ್ಲೋರ್ ಎಕ್ಸ್ಟ್ರಾ ಆಗಿದೆ. ಬಟ್ ಟ್ಯಾಕ್ಸ್ ಏನು ಕಟ್ಲತ್ತಾರ ಅವರು, ಒಂದೇ ಅಂಗಡಿದು ಆದರೂ ಒಂದು ಫ್ಲೋರ್ದು ಕಟ್ಲತ್ತಾರೆ, ಎರಡು ಫ್ಲೋರ್ ಥರ್ಡ್ ಫ್ಲೋರ್ದು ಕೊ ಅದ್ರಿಗೆ ಡ್ರೋನ್ಲಿಂದ ಸರ್ವೆ ಮಾಡಿ ಎಲ್ಲ ಕರೆಕ್ಟ್ ಮಾಹಿತಿ ಕಲೆಕ್ಟ್ ಮಾಡಿ ಅದು ಟ್ಯಾಕ್ಸ್ ವಸೂಲಿ ಮಾಡೋದು ಸಿಸ್ಟಮ್ ರೆಡಿ ಮಾಡಿಸ್ಲತ್ತಿದ್ದು ಹೊಸ. ಮತ್ತು ಇದರಲ್ಲಿ ನೀರಿಂದು ವಾಟರ್ ಸಿಸ್ಟಮ್ಗೆ ಟ್ಯಾಕ್ಸೇ ಕಲೆಕ್ಟ್ ಇಲ್ಲ, ತುಂಬ ಫೈವ್ ಪರ್ಸೆಂಟ್ ಇಲ್ಲಾಂದ್ರೆ ಟೆನ್ ಪರ್ಸೆಂಟ್. ಅದು ನಾವು ಡಿಪಾರ್ಟ್ಮೆಂಟ್ಲಿಂದ ಬರೀ ನೂರು ರೂಪಾಯಿ ಇಟ್ಟಿದ್ದೆವು. ಇಷ್ಟು ನೀರು ಯೂಸ್ ಮಾಡ್ತಾರೆ, ನೂರು ರೂಪಾಯಿ ಆಲ್ಸೋ ಪಬ್ಲಿಕ್ ಕೊಟ್ಟಿಲ್ಲ, ಮತ್ತು ಮನೆಯವ್ರು ಕೊಟ್ಟಿಲ್ಲ, ಮತ್ತು ನಮ್ಮವ್ರು ಹೋಗಿ ಕಲೆಕ್ಟ್ ಮಾಡಿಲ್ಲ. ಅದ್ರ ಸಲುವಾಗಿ ನಿನ್ನ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಗಿದೆ ನಿನ್ನೆ, ಟ್ಯಾಕ್ಸ್ ವಸೂಲಿ ಮಾಡಲಿಕ್ಕೆ ಮತ್ತು ವಾಟರ್ ಸಿಸ್ಟಮ್ ವಸೂಲಿ ಮಾಡಲಿಕ್ಕೆ ಎನ್ ಜಿ ಒಸ್ಗೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಅದು ಕೊಡಬೇಕು ಮತ್ತು ಅವರಿಗೆ ಸ್ವಲ್ಪ ಇನ್ಸೆಂಟಿವ್ ಒಂದು ಫೈವ್ ಪರ್ಸೆಂಟ್ ಕೊಡ್ಬೇಕು. ಅವ್ರ ಮನೆ ಮನೆಗೆ ಹೋಗಿ ಎಲ್ಲ ಡೀಟೇಲ್ ಮಾಹಿತಿ ಕಲೆಕ್ಟ್ ಮಾಡಿ, ಮತ್ತು ನೀರಿಂದು ಟ್ಯಾಕ್ಸ್ ಆಗಲಿ ಮತ್ತು ಮನೆದು ಟ್ಯಾಕ್ಸ್ ಆಗಲಿ ಅವ್ರು ಹೋಗಿ ವಸೂಲಿ ಮಾಡಬೇಕಂತ ಅದೊಂದು ನಿನ್ನೆ ಕ್ಯಾಬಿನೆಟ್ನಲ್ಲಿ ಆಗಿದೆ. ಎಲ್ಲ ಶಾಸಕರು ಬಂದು ಹಿಡಿದ್ರ ಮೇಲೆ ಸೆವೆಂಟೀನ್ ಮೆಂಬರ್ಗೆ ಆನ್ the spot ನಾವು ಆರ್ಡರ್ ಕಳಿಸ್ಬಿಟ್ಟಿದ್ದರು.
ಹೌದು ಹೌದೌದು
ಆದರೂ ಈಗ ನಮಗೆ ಗೊತ್ತಾಗಿದೆ, ಅದಕ್ಕಿಂತ ಅಲ್ಲಿ ಅರ್ಧಕ್ಕಿಂತ ಜಾಸ್ತಿ ಜಾಯ್ನ್ ಆಗಿಲ್ಲ. ಈಗ ಡಿ ಎಮ್ಮಿಗೆ ಅವ್ರಿಗೆ ಹೇಳಿಬಿಟ್ಟಿದ್ದೀನಿ, ಇದ್ರ ಬಗ್ಗೆ ಇಮಿಡಿಯೇಟ್ ನಾಳೆನೇ ಏನಿದೆ ಮಾಹಿತಿ ಕೊಟ್ಟರು ಕೊಡ್ಬೇಕು ನನಗೆ, ಅದ್ರ ಮೇಲೆ ನಾನು ಇಮಿಡಿಯೇಟ್ ಆ್ಯಕ್ಷನ್ ತೊಗೋತೀನಿ.
ಆ್ಯಕ್ಷನ್ ತೊಗೋಬೇಕು ಸರ್ ಅದ್ರ ಮೇಲೆ.
ಎಸ್, ಮಾಡ್ತೀನಿ ಇದನ್ನ ಕಡೆ. ಇನ್ನು ಎರಡು ಹೊಸ ಗೊತ್ತು ಕೊಟ್ಟಿದ್ದು ಮೋಸ್ಟ್ಲಿ
ಎರಡು ಎರಡು ಒಂದು ನಮ್ಮ ಎ ಪಿ ಎಮ್ ಸಿ ಎರಡು, ಒಂದು ವೇಮಗಲ್ಲು.
ವ್ಯವಸ್ಥೆ ಇಲ್ಲ, ಅದ್ರ ಸಲುವಾಗಿ
ಇವತ್ತು ಕ್ಲೀನಾಗಿತ್ತು, ಇವತ್ತು ಕ್ಲೀನಾಗಿತ್ತು.
ಅದು ಹೊಸ ಟೆಂಡರ್ ಮಾಡಬೇಕು, ಹೊಸ ಅವರಿಗೆ ಬೇರೆಯವ್ರಿಗೆ ಕೊಡಬೇಕಂತ ಹೇಳಿದ್ದೇನೆ. ಹೊಸ ಟೆಂಡರ್ ಹಳೆಯವರು ಮ ಹಳೆ ಲಾಸ್ಟ್ ಗೌರ್ಮೆಂಟ್ನಲ್ಲಿ ಆ ಇಂದಿರಾ ಕ್ಯಾಂಟೀನ್ಗೆ ಕೇರೆ ಮಾಡಿಲ್ಲ, ಮೇನ್ ಮೇಲಿಂದು ಡಿಫಾಲ್ಟ್ ಇತ್ತು ಅದು. ಈಗ ನಾವು ಬಂದ್ರ ಮೇಲೆ ಸ್ವಲ್ಪ ಇದ್ರ ಮೇಲೆ ತುಂಬ ಪ್ರೆಷರ್ ಮಾಡಿ ಮತ್ತೆ ತಿರ್ಗಾ ರಿನ್ಯೂ ಮಾಡಿ.